ಸಾಕಷ್ಟು ಜನ ಬರ್ತಾರೆ. ದಿನ ಫಿಕ್ಸ್ ಮಾಡಿ ವಿಜೃಂಭಣೆಯಿಂದ ದೊಡ್ಡ ಮಟ್ಟದಲ್ಲಿ ಇವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ತಾರೆ.
ಅಂದ್ರೆ ಇದೇನು ಔತಣ ಸುಮ್ಮನೆ ಬಂದಿದ್ದ ಅಥವಾ
ಮಾಡ್ತಾ ಇದ್ದೇವೆ. ಸೌಹಾರ್ದ ಭೇಟಿ ಅಲ್ಲ ಇದು, ರಾಜಕೀಯದ ಭೇಟಿನೇ. ಹಂಗ್ಯಾಕೆ ಹೇಳೋದು, ಸುಮ್ಮನೆ ಬಂದೆ, ಅದೇನೋ ನೋಡ್ದೆ, ರಾಜಕೀಯ ಮಾಡಕ್ಕೆ ಬಂದಿದ್ವಿ, ಕರ್ಕೊಂಡು ಹೋಗಕ್ಕೆ ಬಂದಿದ್ವಿ, ಕರ್ಕೊಂಡು ಹೋಗ್ತಾ ಇದೀವಿ. ಇನ್ನು ದೊಡ್ಡದಾಗಿ ಹಬ್ಬ ಮಾಡ್ತೀವಿ.
ಅಲ್ಲ, ಮೊದಲು ನಿಮ್ ಜೊತೆಗೆ ಇದ್ದಂತವ್ರು ಸರ್.
ನಮ್ಮ ಜೊತೆಲೇ ಇದ್ದಂತವ್ರು ರಾಜಕೀಯ ಕುತಂತ್ರಕ್ಕೆ ಇವರೆಲ್ಲ ಬಲಿಯಾದವ್ರು. ರಾಜಕಾರಣ ಅಂದ್ರೆ ದೂರ ಹೇಳೋದು ಅಂತಾರೆ, ಹಿಂದಿಬ್ಬರಿಗೆ ತಂದಿಡೋದು ಅಂತಾರೆ, ಅದ್ರ ಭಾಗ ಇವೆಲ್ಲ. ನನ್ನಲ್ಲಿ ಏನಿತ್ತು ನೆಗೆಟಿವ್? ಪ್ರದೀಪ್ ರೆಡ್ಡಿ ಅವ್ರನ್ನ ಬೈದ್ವಿ ಅಂತ, ಇಲ್ಲ ಗನ್ಮನ್ ಹಿಡ್ಕೊಂಡು ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ಸೋದು, ಒಳಗಡೆ ಇನ್ನೊಂದು ಹೇಳೋದು, ಇಂಥವೆಲ್ಲ ಆಗ್ತಾವ ರಾಜಕಾರಣದಲ್ಲಿ ಸಾಮಾನ್ಯ. ಆ ಟೈಮಲ್ಲಿ ನಮ್ ಟೈಮ್ ಬ್ಯಾಡ್ ಟೈಮ್, ಇಲ್ಲ ಮಾಲೂರ್ದು ಒಂದು ದುರದೃಷ್ಟನೋ ಆಗೋಗಿತ್ತು. ಇನ್ನು ಅದನ್ನ ನಾವು ಏನು ಹಳೇದ್ನ ತಿದ್ದ ಏನು ಮಾಡಕ್ಕಾಗಲ್ಲ, ಹೊಸದನ್ನ ತಿದ್ಕೊ.
ಅಂದ್ರೆ ಹಳುಬ್ರೆಲ್ಲ ತಿರ್ಗಾ ಒಂದಾಗ್ತಾ ಇದೀರಿ ಸರ್.
ಹಳಬರು ನಾನು ಒಬ್ಬನೇ ಅಲ್ಲ, ನನಗ್ ಬರ್ತಾರ ಫೋನ್ಗಳು ಮಾಡ್ತಾ ಇದ್ರೆ ಬೇರೆ ಪಕ್ಷದಲ್ಲಿ ಯಾರು ಇರ್ತಾರೆ ಅನ್ನೋ ಟೈಪ್ ಆಗ್ತದೆ. ಅಷ್ಟು ಜನ ಫೋನ್ ಮಾಡ್ತಾರೆ. ಇವ್ರಿಗೆ ಎಷ್ಟು ಜನ ಫೋನ್ ಮಾಡಿದಾರೆ ಕೇಳಿ. ಕಾಂಗ್ರೆಸ್ನವ್ರೆ ಮೇನ್, ಕಾಂಗ್ರೆಸ್ನವರಾಗ್ಬೋದು, ಬೇರೆ ಬೇರೆ ಪಕ್ಷಗಳಲ್ಲಿ ಗುರುತಿಸ್ಕೊಂಡಿದ್ರು ಅವರು ಕೂಡ ಜೆ ಡಿ ಎಸ್ ಗೆ ನಮ್ಮಲ್ಲೇ ಇರ್ತಾರೆ ಎಲ್ಲರೂ. ನಾವೆರಡು ಒಂದೇ, J D S B J P ಒಂದಾಗಿ ಎಲೆಕ್ಷನ್ ಆಗುತ್ತೆ. ಈ ಭ್ರಷ್ಟಾಚಾರದ ವಿರುದ್ಧ ಇಡೀ ಮಾಲೂರು ದಂಗೆದ್ದಿದೆ. ನೀವು ಮೊನ್ನೆ ಬನ್ನಳ್ಳಿಗೆ ಬರ್ಬೇಕಾಗಿತ್ತು, ಸುಮ್ಮನೆ ಹೋಗಿದ್ದು ಬನ್ನಳ್ಳಿಗೆ. ಈಗ ಇಷ್ಟು ಜನದ ಇಂಟ್ರೆಸ್ಟ್ ನೋಡಿ, ಯಾರೋ ಒಬ್ರು ಬರ್ತಾರೆ, ಒಬ್ರು ಲೀಡರ್ ಬರ್ತಾರೆ, ಪ್ರದೀಪ್ ರೆಡ್ಡಿ ಬರ್ತಾರೆ ಅಂದ್ರೆ ಇಂಟ್ರೆಸ್ಟ್ ಎಷ್ಟು ಜನಕ್ಕಿದೆ, ಇವ್ರ ತೂಕ, ಇವ್ರು ಏನ್ ಮಾಡ್ಬೋದು ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಅಂದ್ರೆ ಈಗ ಮೊನ್ನೆ ಕಾಂಗ್ರೆಸ್ ಪರವಾಗಿ ಎಲೆಕ್ಷನ್ ಮಾಡಿದ್ದಾರೆ ಸರ್, ಬಟ್ ಅವ್ರಿಗೆ ಯಾವ್ದು ಅಧಿಕಾರ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದು.
ಸೊ ಅದು ನೋಡಿ ಸೆಪ್ಪ ಸುಳ್ಳು. ನಾನು ಅವ್ರಿಗೆ ಕೇಳಿರಂತೆ, ನನಗ್ ಗೊತ್ತಿರಂಗೆ, ನಾನ್ ಪ್ರದೀಪ್ ರೆಡ್ಡಿ ಅವ್ರು ನೋಡ್ದಂಗೆ ನನ್ ಇದುವರೆಗೂ ಇದು ಮಾಡ್ರಿ ಅಂತ ಅವ್ರು ಕೇಳಲೇ ಇಲ್ಲ. ಐದು ವರ್ಷ ನನ್ನ ಜೊತೆ ಎಮ್ ಎಲ್ ಎ ಆಗಕ್ಕೆ ಮೊದಲು ಎರಡು ವರ್ಷ ಮನೆ ಮನೆ ಓಡಾಡ್ಕೊಂಡು, ಆಮೇಲೆ ನನ್ನ ಹತ್ರ ಮೂರ್ನಾಲ್ಕು ವರ್ಷ ಇತ್ತು. ಒಂದಿನ ಇದನ್ನ ಮಾಡ್ರಿ ಅಂತ ಕೇಳ್ದವ್ರು. ಇವರೆಲ್ಲ ಏನಂದ್ರೆ ಮಾಲೂರು ಹಂಗಿರ್ಬೇಕು, ಈಗೆಲ್ಲ ಬೇರೆ ಸಿಟೀಸ್ ಓಡಾಡ್ತಾರೆ ಇವರು, ಬೇರೆ ಬೇರೆ ದೇಶಗಳು ಓಡಾಡ್ ಬರ್ತಾರೆ, ನಮ್ಮ ಮಾಲೂರಲ್ಲಿ ಹಿಂಗ್ ಮಾಡ್ಬೋದಲ್ಲ, ನಮ್ಮ ಮಕ್ಕಳು ಹಿಂಗಿರ್ಬೋದಲ್ಲ ಅನ್ನೋ ಆಸೆ. ಅದಕ್ಕೆ ರಾಜಕಾರಣಕ್ಕೆ ಓಡಾಡೋದು. ರಾಜಕಾರಣಕ್ಕೆ ಹುದ್ದೆಗೋಸ್ಕರ ಬರೋರು ಇರ್ತಾರೆ, ಕಾಸುಗೋಸ್ಕರ ಬರೋರು ಇರ್ತಾರೆ, ಪದವಿಗೋಸ್ಕರ ಬರೋರು ಇರ್ತಾರೆ. ಕೆಲವರೆಲ್ಲ ಅದೆಲ್ಲ ಮೀರಿ ಇರ್ತಾರೆ. ಕೆಲವರು ನಮ್ಮ ಮಾಲೂರು ಜನರಾಗ್ಬೇಕು, ನಾವು ಹುಟ್ಟು ಬೆಳೆದ ಜಾಗ, ನಮ್ಮ ಸ್ಕೂಲ್ಗಳು ಚೆನ್ನಾಗಿರ್ಬೇಕು, ಸ್ಟೇಡಿಯಂ ಮಾಡಕ್ಕೆ ನಾವೆಲ್ಲ ಹೇಳ್ತೀವಲ್ಲ, ಇವ್ರದ್ದೆಲ್ಲ ಇನ್ಪುಟ್ಸ್ ಇತ್ತು. ಸ್ಟೇಡಿಯಂ ಹಿಂಗ್ ಮಾಡೋಣ, ಹಿಂಗ್ ಈ ಸ್ಟೇಡಿಯಂ ಇದು ಬೇಸ್ ಅಷ್ಟೇ, ಇದು ಸ್ಟ್ರಕ್ಚರು. ಇದನ್ನ ಬರೋ ಇನ್ನು ಐದು ವರ್ಷದಲ್ಲಿ ಹೆಂಗ್ ಮಾಡ್ತೀವಿ ನೋಡಿ ಸ್ಟೇಡಿಯಂನ. ಇಂಡೋರ್ ಸ್ಟೇಡಿಯಂ ಮಾಡಿದ್ರು ಮಾಡ್ತೀವಿ ನಾವು.
ಈಗ ಇವರು ಅಂದ್ರೆ ಇವಾಗ ಏನೇನು ಪ್ಲಸ್ ಆಗುತ್ತೆ ಸರ್ ನಿಮ್ಗೆ ಬರೋದ್ರಿಂದ?
ಏನೇನ್ ಪ್ಲಸ್ ಆಗುತ್ತೆ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಏಟ್ ಕಾಯ್ಬೇಡಿ ನೀವು, ದಿನಾ ನೋಡ್ತಾ ಇರಿ.
ಒಂದ್ ನೆಕ್ಸ್ಟ್ ವಾರ ಏನಾಗುತ್ತೆ, ಅದ್ರ ನೆಕ್ಸ್ಟ್ ವಾರ ಏನಾಗುತ್ತೆ, ಇದೊಂದು ಇದು ಸಡನ್ ಆಗಿ ಬಂದದಲ್ಲ. ಒಬ್ಬ ಮನುಷ್ಯನ ವ್ಯಕ್ತಿತ್ವ, ಅವ್ರು ನಡ್ಕೊಂಡ್ರ ರೀತಿ, ವಿರುದ್ಧ ದಂಗೆ ಹೇಳೋದು, ದುರಹಂಕಾರ, ದುರಹಂಕಾರದ ಮಾತುಗಳು, ಲೂಟಿತನ, ಐದು ಕೋಟಿ ಹತ್ತು ಕೋಟಿ ತಿನ್ನೋದೇನ್ ಲೆಕ್ಕಕ್ಕೆ ಇಲ್ದಂಗ ಆದಾಗ ಜನ ದಂಗೆ ಹೇಳೋದು.
ಸರ್, ಇನ್ನೂ ಎರಡೂವರೆ ವರ್ಷ ಇದೆ ಸರ್, ಅವ್ರದ ಸರ್ಕಾರ ಎರಡೂವರೆ ವರ್ಷ ಇದೆ. ಸೊ ಲೀಡರ್ಸ್ಗಳೆಲ್ಲ ಬರ್ತಾರೆ ಅನ್ನೋ ನಂಬಿಕೆ ಇದೆಯಾ ನಿಮ್ಗೆ?
ಈಗ ನಿಮ್ಗೆ ಹೇಳ್ತೀನಿ, ಎರಡೂವರೆ ವರ್ಷ ಇವ್ರು ಯಾಕೆ ಇರ್ಬೋದಾಗಿತ್ತಲ್ಲ, ಕೊನೆ ಮೂರ್ ತಿಂಗಳಲ್ಲಿ ಬರ್ಬೋದಾಗಿತ್ತು ಇವ್ರು. ಅನ್ನೋ ತನಕ ಅಲ್ಲಿ ಅನುಭವಿಸ್ಕೊಂಡು ಏನೋ ಸಣ್ಣ ಪುಣ್ಣ ಕೆಲಸ ಮಾಡಿಸ್ಕೊಂಡು ಇವ್ರದೆಲ್ಲ ಇಷ್ಟೇ, ನಮ್ಗೇನು ಬೇಕಿಲ್ಲ, ಏನೋ ಮಾಡೋಣಂತೆ ಮಾಲೂರ್ಗೆ ಅಂತ. ಮಾಲೂರ್ ಮಾಡಕ್ಕೆ ಇವ್ರು ಕೇಳಕ್ಕೆ ಆ ಡಿಸ್ಕಷನ್ಗೆ ಯಾವತ್ತೂ ಕರ್ದಂಗಿಲ್ಲ. ಬಹುಶಃ ಏಳುವರೆ ವರ್ಷದಿಂದ ಏನೋ ಮಾಲೂರ್ ಮಾಡೋಣ ನೋಡಿ. ಅಮೀರ್ ಖಾನ್ ಅವ್ರು ಇವರು, ನಾಸೀರ್ ಅಮೀರ್ ಖಾನು, ನಾಸೀರ್ ಅಲ್ಲ, ಅಮೀರ್ ಖಾನ್.
ಅಮೀರ್ ಖಾನ್ ಅಲಿಯಾಸ್ ನಾಸಿರ್ ಅಂತಾರೆ. ಇನ್ನೊಂದು ವಿಚಾರ, ಆಗ ಅಲ್ಲಿ ಮತ್ತೆ ಲೋಕಲ್ ಬಗ್ಗೆ ಹೇಳ್ತಾರೆ,
ನೆಕ್ಸ್ಟ್ ಮಾತಾಡ್ತೀನಿ
ನಿಮಿಷ ನಿಮಿಷ ಹೇಳ್ತಾರೆ
ಸರ್. ಈಗ
ಲೋಕಲ್ ಬಗ್ಗೆ ಹೇಳ್ತಾರೆ.
ಇವರು ಅಲ್ಪಸಂಖ್ಯಾತರು.
ಅಲ್ಪಸಂಖ್ಯಾತರು ಕೂಡ
ಇವ್ ಅಲ್ಪಸಂಖ್ಯಾತರಲ್ಲಿ ಎಷ್ಟು ಜನ ಬರ್ತಾರೆ ನೋಡಿ ನೀವು. ಅವ್ರಿಗೆ ಬಿಜೆಪಿ ಅಂತ ಭಯಡ್ಸೋದು, ಹಂಗಾಗ್ಬಿಡುತ್ತೆ ಅಂತ ಭಯಡ್ಸ್ ಓಟ್ ಒಂದ್ಸಲಿ ಹಾಕ್ಸ್ಕೋಬಹುದು.
ಸರ್, ಈಗ ಕಾಂಗ್ರೆಸ್ ಬಿಟ್ಟು ತಮ್ಮ ಜೊತೆ ಬಿಜೆಪಿ ಬರೋವಂಥದ್ದು ಉದ್ದೇಶ ಏನಿರುತ್ತೆ ಸರ್ ಅಲ್ಪಸಂಖ್ಯಾತರು ಅಂತ?
ಅವ್ರಿಗೂ ಅಷ್ಟೇ, ಒಬ್ಬರೇ ಲೂಟಿ ಮಾಡೋದ್ ನೋಡ್ಕೊಂಡು ಎಷ್ಟು ದಿನ ಇರ್ತಾರೆ. ಏನಾರು ಹೋಗ್ಲಿ ಬೇಡ, ಮಾಲೂರ್ಗೆಲ್ಲ ಬೇಡ, ನೈಂಟಿ ಪರ್ಸೆಂಟ್ ಓಟ್ ಹಾಕಿರ್ತಾರೆ. ಅಲ್ಪಸಂಖ್ಯಾತರ ಕಾಲೋನಿಗಳಿಗಾರ ಮಾಡಬೇಡವಾ? ಮೊನ್ನೆ ಉಪ್ಪಾರಳ್ಳಿ ಒಂದು ವಿಡಿಯೋ ನೋಡಿದೆ, ಅವರೇ ಸ್ವಂತ ದುಡ್ಡಲ್ಲಿ ಟಾರ್ ಮಾಡಿಸ್ಕೊತಾರೆ. ನಾವಿಷ್ಟೆಲ್ಲ ಓಟ್ ಹಾಕಿ ಮನ್ನಾದ್ ಗೌಡ್ರು ನಮ್ಗೆ ಬರಾಕಿದ್ರು, ಟಾರ್ ಮಾಡ್ಕೊಟ್ಟಿದ್ರು, ನಮಗ್ ಮೋಸ ಮಾಡಿದ್ವಿ ಅವ್ರಿಗೆ, ನಮಗ್ ನೋಡ್ರಿ ಇವಕ್ಕೆ ಶಾಪ ಅಂತ ಆ ಮಟ್ಟಕ್ಕೆ ಹೊಟ್ಟೋಗಿದೆ. ಏನಾಗ್ಬಿಟ್ಟಿದೆ ರಾಜಕಾರಣ ಅಂದ್ರೆ ಬಿಸ್ನೆಸ್ ಅನ್ಕೊಂಡ್ಬಿಟ್ಟವ್ರು ಕೆಲವರು. ಒಂದಷ್ಟು ಹಾಕೋದು ಎತ್ತು, ಆಮೇಲೆ ಹೋಗ್ಲೇಬಾರ್ದು, ಡೆವಲಪ್ಮೆಂಟ್ ಜೀರೋ ಮಾಡ್ಬಿಡೋಣ.
ಈಗ ವೇದಿಕೆ ರೆಡಿ ಮಾಡಿದೀರಾ ಸರ್ ಹಂಗಂದ್ರೆ?
ವೇದಿಕೆ ನಾನೆಲ್ಲ ಇದೊಂಥರ ಅದೇ ಕ್ರಿಯೇಟ್ ಆಗ್ತಾ ಇರೋದು. ಇವ್ರಿಗೆಲ್ಲ ಏನೋ ಹೇಳ್ಕೊಟ್ಟಿ ಫೋನ್ ಮಾಡಿ ಆಮಿಷ ತೋರಿಸಿ ನಿಮ್ಮನ್ನ ಜಡ್ ಬಿ ಮೆಂಬರ್ ಮಾಡ್ತೀನಿ, ನಿನ್ನ ಕೌನ್ಸಿಲರ್ ಮಾಡ್ತೀನಿ ಅಂತ ಕರ್ಕೊತಾ ಇರೋದಲ್ಲ ಇದು.
ಬಿಜೆಪಿ ಕಡೆಯಿಂದನೂ ಹೋಗಿದಾರಲ್ಲ ಸ್ವಲ್ಪ, ಬಿಜೆಪಿ ಕಡೆಯಿಂದನೂ ಮೊನ್ನೆ ಸ್ವಲ್ಪ ಜನ ಸೇರ್ಪಡೆ ಆಗಿದಾರಲ್ಲ ಸರ್, ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ ಸರ್ ಮೊನ್ನೆ ಸ್ವಲ್ಪ ಜನ.
ತಿಳ್ಕೊಳ್ಳಿ. ಬಿಜೆಪಿ ಕಡೆಯಿಂದ ಯಾರು
ಮಾಸ್ತಿ ಕಡೆಯವರು ಒಂದು ಮೂರು ಹಳ್ಳಿಯಲ್ಲಿ ಮೊನ್ನೆ ಸೇರ್ಪಡೆ ಆಗಿದ್ದಾರೆ.
ಹೆಸರೇ ಬರ್ತಾ ಇಲ್ಲ ನೋಡಿ, ನಿಮ್ಗೆ ಹೆಸರೇ ಬರ್ತಾ ಇಲ್ಲ ನೀವು. ಅಂತವ್ರು ಸೇರ್ಪಡೆ ಆದ್ರೆ ನಾನೇನ್ ಮಾಡೋಣ?
ಪಿಚ್ಗುಂಟ್ರಳ್ಳಿಯಲ್ಲಿ.
ಸರ್, ಇನ್ಮೇಲೆ ಅಭಿವೃದ್ಧಿ ನೋಡಿ ಹೆಂಗಾಗುತ್ತೆ ಅಂತೇಳಿ ಹೇಳಿದ್ದಾರೆ ಸರ್. ಬಟ್ ರೋಡ್ಸ್ ಎಲ್ಲ
ಮಾಡ್ ಮಾಡಿದ್ರೆ ಸಂತೋಷ, ಅಭಿವೃದ್ಧಿ ಮಾಡಿದ್ರೆ ಓಟ್ ಹಾಕ್ತಾರೆ ಜನ. ಮತ್ತೆ
ಅಲ್ಲ ಸ್ವಾಮಿ, ಅಭಿವೃದ್ಧಿ ಸೆಂಟ್ರಲ್ ಮಾತಾಡ್ತಾ ಇದ್ದೀನಿ, ಶಾಸಕರ ಅನುಮತಿ ಕೇಳ್ಕೊಂಡು ಮಾತಾಡ್ತೀನಿ. ಒಬ್ಬ ಶಾಸಕರು ಇವರ ಒಂದು ಅವಧಿ ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟಿಗೆ ನಾನು ಮುನ್ಸಾಮಿ ಅವ್ರಿಗೆ ಹೇಳಿದ್ದೆ, ಎದುರಲ್ಲ ನಾನು. ಅವ್ರಿಗೆ ಅವಧಿ ಕೊಟ್ಟ ಮೇಲೆ ಜಾತಿ ಜಾತಿ ಹಿಂಗಿಡಿಸೋದಲ್ಲ, ಅವ್ರು ಕೆಲಸ ಮಾಡ್ಬೇಕು. ಇವರು ಹದಿಮೂರಿಂದ ಹದಿನೆಂಟಕ್ಕೆ ಏನ್ ಮಾಡಿದ್ದಾರೆ ಈ ತಾಲೂಕಿನ ಜನತೆಗೆ ಗೊತ್ತು. ಈ ಹದಿನೆಂಟರಿಂದ ಇಪ್ಪತ್ತ್ ಮೂರ್ಗೆ ಏನ್ ಮಾಡಿದ್ರು, ಇಪ್ಪತ್ತ್ ಮೂರಿಂದ ಇಪ್ಪತ್ತೈದವರೆಗೂ ಏನ್ ಮಾಡ್ತಾ ಇದ್ದಾರೆ. ಏಳುವರೆ ವರ್ಷದಿಂದ ನಾವು ಬೇರೆಯವ್ರಿಗೂ ಹೋಗ್ತಾನೆ ಇದೀರಿ ಮದುವೆಗಳಿಗೆ, ಅದ್ ಹಂಗೆ ಇದೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಆಗಲಿ, ತಾಲೂಕು ಜನತೆಗೆ ಈ ಇದರ ಪತ್ರಕರ್ತರ ಮೂಲಕ ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇವರೆಲ್ಲ ಅಮೇಥಿ ಬಿಟ್ಟು, ಯು ಪಿ ಬಿಟ್ಟು, ಬಳ್ಳಾರಿ, ಭದ್ರಕೋಟೆ ಕಾಂಗ್ರೆಸ್ ಅಲ್ಲೆಲ್ಲ ಬಂದು ನಿಂತ್ಕೊಂಡು ಕೆಡ್ಸ್ಬೋದು, ನಿಲ್ಕೊಳ್ಬೋದು. ಇವರು ಈ ಊರಿನ ಮೊಮ್ಮಗ, ಈ ತಾಲೂಕಿನ ಮೊಮ್ಮಗ, ಇವರು ಹದಿಮೂರು ಕಿಲೋಮೀಟರ್ ಅಲ್ಲಿ ಸಿಕ್ಕೋದು, ಇವರು ಬೆಂಗಳೂರವರಂತೆ, ಇವರು ಮೂವತ್ತೆರಡು ಕಿಲೋಮೀಟರ್ ಅಲ್ಲಿ ಸಿಕ್ಕೋದು. ಹದಿಮೂರು ಕಿಲೋಮೀಟರ್ ಅಲ್ಲಿ ಕಟ್ಕೇನಹಳ್ಳಿ ಗೇಟ್ ಬಿಟ್ಟ ತಕ್ಷಣ ಬರುತ್ತೆ. ಇವ್ರು ನಮ್ಗೆ ಬೇಗನೆ ಸಿಗ್ತಾರೆ. ಈ ಮಾಲೂರು ತಾಲೂಕು ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಒಬ್ಬನೇ ಅಲ್ಲ, ಇವಾಗ ನಾನು ಬಂದಿರೋದು ಪ್ರದೀಪ್ ರೆಡ್ಡಿ ಅವರು ನಮ್ಮ ಬ್ರದರ್ ಸೇರ್ತಾ ಇದ್ದಾರೆ, ನಾನು ಬಂದಿದ್ದು ಮಾಮ ಅವರು ಸೇರ್ಪಡೆ ಸೇರಿಲ್ಲ, ಕಾಫಿಗೆ ಬರ್ತಾ ಇದ್ದಾರೆ ಅಂದಾಗ ನಾನು ಇಲ್ಲಿ ಬಂದಿರೋದು. ಮುಂದಿನ ದಿನಗಳಲ್ಲಿ ಒಳ್ಳೆ ವೇದಿಕೆಯಲ್ಲಿ ನಾನು ಒಬ್ಬರೇ ಅಲ್ಲ, ನನ್ನಂತ ಮುಖಂಡರುಗಳು ಐವತ್ತು ಜನಕ್ಕೆ ಮೇಲೆ ಕಾರ್ಯಕರ್ತರು, ಐದು ಸಾವಿರ ಐದು ಸಾವಿರಕ್ಕೆ ಮೇಲೆ ಜನ ಟೌನ್ ಅಲ್ಲಿ ನಾವು ದೊಡ್ಡ ಪ್ರೋಗ್ರಾಮ್ ಮಾಡ್ತೀವಿ. ಮಂಜುನಾಥ್ ಗೌಡರಿಗೆ ಒಳ್ಳೆ ಶಕ್ತಿ ತುಂಬಿ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಈ ಮಾಲೂರು ತಾಲೂಕು ಅವರು ಎಂ ಎ ಎಂ ಎಲ್ ಎ ಆಗೋದು ಅಷ್ಟೇ ಸತ್ಯ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ಈಗ ಇವ್ರನ್ನೆಲ್ಲ ಕೆ ಪಿ ಸಿ ಸಿ ಕಚೇರಿ ಕರ್ಕೊಂಡೋಗಿ ಸೇರ್ಪಡೆ ಮಾಡಿದ್ವಿ ಸರ್, ಸಿಂಪಲ್ ಆಗಿ ಆಗೋಯ್ತಲ್ಲ ಅಂತ ಒಂದು ಚರ್ಚೆ.
ಪ್ರದೀಪ್ ರೆಡ್ಡಿ ಅವರು
ನಾನು ಅದನ್ನ ಹೇಳಿದ್ ನೋಡ್ರಿ, ಕನ್ಫ್ಯೂಷನ್ ಬೇಡ, ಇದು ಸೇರ್ಪಡೆ ಆಗಿಲ್ಲ ಇನ್ನ.
ಹ್ಮ್
This is just an invitation. ಅವ್ರ ನಮ್ಮ ಮನ್ಸು ಅವ್ರ ಮನ್ಸುಗಳೆಲ್ಲ ಒಂದಾಗಬೇಕು. ಕೆ ಪಿ ಸಿ ಸಿ ಕಚೇರಿಲಿ ಹೆಂಗ್ ಮಾಡಿದ್ರಲ್ಲ, ಇಲ್ಲ ಹಬ್ಬದ ಮಾಲೂರು ಹಬ್ಬ ಮಾಡ್ತೀವಿ ಇಲ್ಲಿ. ಇನ್ನು ಎಷ್ಟು ಪ್ರದೀಪ್ ರೆಡ್ಡಿ ಒಬ್ರಲ್ಲ, ಅಮೀರ್ ಖಾನ್ ಒಬ್ರಲ್ಲ, ಇನ್ನು ಎಷ್ಟು ಜನ ಬರ್ತಾರೆ ನೋಡ್ರಿ ನಾಳೆ. ಎಲ್ಲ ಇದಕ್ಕೂ ಗೌರವಯುತವಾಗಿ ಮಾಲೂರಿಗೆ ನಾವ್ ಏನ್ ಮಾಡ್ಬೇಕು ಅಂತ ಎಲ್ಲ ಡಿಸೈಡ್ ಮಾಡ್ತೀವಿ. ಸೇರ್ಪಡೆ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಬಿಟ್ಟು ಮಾಡಲ್ಲ, ನಿಮ್ಮನ್ನು ಕೇಳಿ ನಿಮ್ಮನ್ನೆಲ್ಲ ಕರೆದಿ ನಿಮಗೂ ಹಬ್ಬದ ಊಟ ಹಾಕಿ ಸೇರ್ತೀವಿ. ಹೌದಾ?
ಆಗಲಿ ಸರ್, ಮಾತಾಡಿ ಸರ್,
ಅವರು ಸರ್, ನೀವು
ಏನ್ ಹೇಳ್ಬೇಕು?
ಮಾತಾಡಿ
ಅದೇ ಈಗ ಅವ್ರು ಬಂದಿದ್ದಾರಲ್ಲ.
ಸರ್. ಈಗ ಜಸ್ಟ್ ಅವ್ರ ಇನ್ವಿಟೇಷನ್ ಅಂತ ಹೇಳ್ತಾ ಇದ್ದಾರೆ, ನಿಮ್ಮ ಮನಸ್ಥಿತಿ ಯಾವ ತರ ಇದೆ
ಹೌದೌದು.
ನನ್ನ ಮನಸ್ಥಿತಿ ಈಗ ನಾನು ಹೇಳಿದೆ, ನಾನು ನಾವು ಅವರೆಷ್ಟು ಲೋಕಲ್ಲು ಅಂತ ಹೇಳ್ತಾರೋ ನಾವು ಇನ್ನೂ ಪಕ್ಕಾ ಲೋಕಲ್ಲು. ನಾನು ಇಲ್ಲೇ ಹುಟ್ಟಿರೋದು, ಈ ಟೌನಲ್ಲೇ ಹುಟ್ಟಿರೋದು. ನಮ್ಮ ಅಪ್ಪ, ನಮ್ಮ ತಾತ, ಮುತ್ತಾತ ಎಲ್ಲಾನು ನಾವ್ ಇಲ್ಲಿರೋರೆಲ್ಲ ಇಲ್ಲೇ ಹುಟ್ಟಿರೋದು, ಇದೇ ತಾಲೂಕಲ್ಲಿ ಇಲ್ಲೇ ಹುಟ್ಟಿ ಬೆಳೆದಿರೋದು. ನಮಗ್ನು ಈ ತಾಲೂಕು ಬಗ್ಗೆ ಭವಿಷ್ಯದ ಬಗ್ಗೆ ಆಸೆ ಇರ್ತದೆ. ನಮ್ಮ ಮಕ್ಕಳಿಗೆ ಒಳ್ಳೆ ಪಾರ್ಕ್ ಬೇಕಂತ ಆಸೆ ಇರ್ತದೆ, ನಮ್ಮ ಮಕ್ಳು ಆಡೋದಕ್ಕೆ ಒಳ್ಳೆ ಗ್ರೌಂಡ್ ಬೇಕು ಅಂತ ಆಸೆ ಇರ್ತದೆ, ಒಂದು ಇಂಡೋರ್ ಸ್ಟೇಡಿಯಂ ಬೇಕಂತ ಆಸೆ ಇರ್ತದೆ, ಒಳ್ಳೆ ಸ್ಕೂಲ್ ಬೇಕು ಅಂತ ಆಸೆ ಇರ್ತದೆ. ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಈ ತಾಲೂಕಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಇವತ್ತು ಈ ತಾಲೂಕಲ್ಲಿ ಒಂದು ಡಿಪ್ಲೊಮಾ ಕಾಲೇಜ್ ಇಲ್ಲ, ಇವತ್ತು ಈ ತಾಲೂಕಲ್ಲಿ ಒಂದು ಲಾ ಕಾಲೇಜ್ ಇಲ್ಲ, ಇವತ್ತು ಒಂದು ಒಳ್ಳೆ I C U ಇರ್ತಕ್ಕಂಥ ಒಳ್ಳೆ ಫುಲ್ ಫ್ಲೆಜ್ ಫೆಸಿಲಿಟಿ ಇರ್ತಕ್ಕಂಥ ಹಾಸ್ಪಿಟ್ಲ್ ಇಲ್ಲ. ನಮ್ಮ ಮಕ್ಕಳಿಗೆ ಭವಿಷ್ಯಕ್ಕೆ ಇದೆಲ್ಲ ಬೇಕು ಅನ್ನೋ ಆಸೆ ನಮಗಿದೆ. ಪಕ್ಷ ರಾಜಕಾರಣ ಅದು ಯಾರು ಬೇಕೋ ಮಾಡ್ಬೋದು. ಆಮೇಲೆ ರಿಯಲ್ ಎಸ್ಟೇಟ್ ಅವರೇ ಬಂದ್ ರಾಜಕಾರಣ ಅಂದ್ರೆ ಉಳಿದವ್ರಿಗೆಲ್ಲ ಲಕ್ಷ್ಮೀ ತಂದು ಅವ್ರ ಮನೇಲಿ ದುಡ್ಡಿಟ್ಬಿಟ್ಟು ಹೋಗ್ತಾರಾ ಅಲ್ವಾ? ಹಂಗೆ ರಿಯಲ್ ಎಸ್ಟೇಟ್ ಅವರು ಇನ್ನೊಂದು ಇನ್ನೊಂದು ಏನಿಲ್ಲ, ನಮ್ಮ ತಾಲೂಕು ಭವಿಷ್ಯ ಬೇಕು. ಆ ಭವಿಷ್ಯದ ಹೋರಾಟದಲ್ಲಿ ನಾವ್ ಯಾರು ಮುಂದೆ ಬರ್ತಾರೋ, ನಮ್ಮ ಅವಶ್ಯಕತೆ ಯಾರಿಗಿದೆಯೋ ಅವ್ರ ಜೊತೆ ನಾವಿರ್ತೀವಿ.
ಸರ್? ಇವಾಗ ನೀವಿನ್ನೂ ಕಾಂಗ್ರೆಸ್ ಅಲ್ಲೇ ಇದ್ದೀರಾ ಅಂದ್ರೆ ಎರಡೂವರೆ ವರ್ಷ ಅಭಿವೃದ್ಧಿ ಇಲ್ಲ.
ಇಲ್ಲ, ನಾನು ಕಾಂಗ್ರೆಸ್ ಅಲ್ಲಿ ಇಲ್ಲ. ಕಳೆದ ಒಂದು ವಾರದಿಂದಗಡೆ ನಾನು ಶಾಸಕರಿಗೆ ಮತ್ತೆ ಅವ್ರಿಗೆಲ್ರಿಗೂ ನನ್ನ ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವ ತ್ಯಜಿಸಿದ್ದೀನಿ ಅಂತ ನಾನು ಕಳಿಸಿದ್ದೀನಿ. ಅದಾದ್ಮೇಲೆ ಅವ್ರು ಯಾರು ಅದಕ್ಕೆ ರೆಸ್ಪಾಂಡ್ ಮಾಡಲಿಲ್ಲ, ಅವರು ಫೋನು ಮಾಡಲಿಲ್ಲ. ನಮ್ಮ ಅವಶ್ಯಕತೆ ಇಲ್ಲ ಅಂತ ಅವ್ರು ಪದೇ ಪದೇ ಹೇಳಿದ್ದಾರೆ. ಅದನ್ನ ಮತ್ತೆ ಮತ್ತೆ ಡಿಗ್ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಸೊ ಈಗ ಒಂದು ವಾರದಿಂದ ಓಕೆ ಸರ್, ಅದ್ರ ಹಿಂದೆ ತಾವು ಅಂದ್ರೆ ಮಾಲೂರಲ್ಲಿ ಎರಡೂವರೆ ವರ್ಷ ಅಭಿವೃದ್ಧಿ ಆಗಿಲ್ವಾ ಅಂದ್ರೆ ತಮ್ಮ ದೃಷ್ಟಿನಲ್ಲಿ?
ಹೌದು, ಅಲ್ಲ ನಿಮಗೇನ್ ಅನ್ಸುತ್ತೆ ಹೇಳಿ? ಈಗ ನಾನೊಬ್ಬ ಎರಡೂವರೆ ವರ್ಷದಲ್ಲಿ ನೋಡಿ, ಆ, ಪುರಸಭೆ ಇಲ್ಲ, ಪುರಸಭೆ ನಮ್ದಿಲ್ಲ ಅಂತ ಹೇಳ್ತಿದ್ರು.
ಅಲ್ಲಿ ನೀವ್ ಹೇಳ್ಬೇಕು, ಕಾಂಗ್ರೆಸ್ ಅಲ್ಲಿ ಇದ್ದವ್ರು ನೀವು, ನೀವ್ ಹೇಳ್ಬೇಕು
ಪುರಸಭೆ ಕಾಂಗ್ರೆಸ್ ಬಂತು. ಪುರಸಭೆ ಬಂದಿದ್ದಾದ್ಮೇಲೆ ಸರ್ಕಾರ ಇಲ್ಲ ಅಂತ ಹೇಳಿದ್ರು, ಸರ್ಕಾರ ಬಂತು. ಇವತ್ತು ನೀವು, ನಾನು ತುಂಬಾ ಓಪನ್ ಆಗಿ ಹೇಳ್ತೀನಿ, ನಾಳೆ ನನ್ನ ಬಗ್ಗೆ ಕ್ರಿಟಿಸೈಸ್ ಮಾಡ್ಬೋದು, ಕ್ರಿಟಿಕ್ಸ್ ಮಾಡ್ಬೋದು. ನೀವು ಆ ಇಂಡಸ್ಟ್ರಿಯಲ್ ಏರಿಯಾಯಿಂದ ಚೊಕ್ಕಂಡಳ್ಳಿವರೆಗೂ ನಿಮ್ಮ ಪ್ರೆಸ್, ನಮ್ಮ ಮಾಧ್ಯಮ ಮಿತ್ರರು, ಒಂದು ಸಿಂಗಲ್ ಲೈಟ್ ನೀವೆಲ್ಲಾದ್ರೂ ತೋರಿಸಿ. ಒಂದು ಸಿಂಗಲ್ ಲೈಟ್ ಎಲ್ಲಾದ್ರೂ ಇದ್ರೆ ನಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡೋಣ. ಒಂದು ಸಿಂಗಲ್ ಪಾರ್ಕ್ ಎಲ್ಲಾದ್ರೂ ಇದ್ರೆ ತೋರಿಸಿ, ಅಭಿವೃದ್ಧಿ ಬಗ್ಗೆ ಮಾತಾಡೋಣ. ಒಂದ್ ಎಲ್ಲಾದ್ರೂ ಒಂದು ಟಾಯ್ಲೆಟ್ ಇದೆ ತೋರಿಸಿ ಬಸ್ ಸ್ಟ್ಯಾಂಡ್ ಅಲ್ಲಿ ಅಥವಾ ಇನ್ನೆಲ್ಲಾದ್ರೂ ಒಂದು ಆಗ್ಬಹುದು ಮುಂದಕ್ಕೆ. ಬಟ್ ಅದುವರೆಗೂ ನಮ್ಮ ಗ್ರಾಮೀಣ ಹೆಣ್ಮಕ್ಳು ಎಲ್ಲೆಲ್ಲಿಂದ ಬರ್ತಾರೆ, ಒಂದು ಟಾಯ್ಲೆಟ್ ಇಲ್ಲ. ಹಾಸ್ಪಿಟಲ್ ಅಲ್ಲಿ ಹೋದ್ರೆ ಇವತ್ತು ಹಾಸ್ಪಿಟಲ್ ಪರಿಸ್ಥಿತಿ ನೀವು ಹೋಗಿ ನಮ್ಮನ್ನ ನಮ್ಮುಂದೆ ಕ್ಯಾಮ್ರಾ ಇಡೋದಕ್ಕಿಂತ ಹಾಸ್ಪಿಟಲ್ ತೋರಿಸ್ಕೊಂಡ್ ಬನ್ನಿ. ಆ, ವಾ- ಇವತ್ತು ಆ ವಾಸನೆಯಲ್ಲಿ ಬದುಕಕ್ಕಾಗ್ತಿಲ್ಲ. ಯಾಕೆ ನಮ್ಮ ಮಕ್ಕಳಿಗೆ ಒಳ್ಳೆ ರಸ್ತೆ ಬೇಡವಾ? ನಾವು ಗುಂಡಿಗಳಲ್ಲಿ ಬಿದ್ದು ಪ್ರತಿ ದಿವಸ ನೀವು ನೋಡ್ತಿರ್ಬೋದು ಎಷ್ಟು ಅಪಘಾತಗಳಾಗ್ತಿದೆ. ಬದಲಾವಣೆ ಆಗಬೇಕು. ಅದು ಪಕ್ಷಾತೀತ, ಯಾವುದೇ ಪಕ್ಷ ಆಗಿರಲಿ, ಯಾರು ಅಭಿವೃದ್ಧಿ ಬಗ್ಗೆ ಇರ್ತಾರೋ ಅವ್ರ ಪರ ನಿಲ್ತಕ್ಕಂಥ.